ಆಲೂರು ತಾಲೂಕಿನ ಕೆ ಹೊಸಕೋಟೆ ಮಗ್ಗೆ ಹಾಗೂ ಸುತ್ತಮುತ್ತಲಿನ ಭಾಗದಲ್ಲಿ ನಿರಂತರ 6-7 ದಿನಗಳಿಂದ ವಿದ್ಯುತ್ ಅಸ್ತವ್ಯಸ್ತಗೊಂಡಿದ್ದು, ಸೆಸ್ಕ್ ಕಚೇರಿ ಮುಂಭಾಗ ರೈತ ಮುಖಂಡರು ಪ್ರತಿಭಟಿಸಿದರು. ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಚಂದ್ರಶೇಖರ್ ಕಾಗನೂರು ಮಾತನಾಡಿ, ಈ ಭಾಗದಲ್ಲಿ 6-7 ದಿನಗಳಿಂದ ಸತತವಾಗಿ ವಿದ್ಯುತ್ ಕಡಿತವಾಗಿದ್ದು, ವಿದ್ಯಾರ್ಥಿಗಳಿಗೆ ಕುಡಿಯುವ ನೀರಿಗೆ ಹಾಗೂ ಇತರೆ ವಿಚಾರವಾಗಿ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಈ ಭಾಗದ ಜೂನಿಯರ್ ಇಂಜಿನಿಯರ್ ಸಾರ್ವಜನಿಕರಿಗೆ ಸರಿಯಾಗಿ ಸ್ಪಂದಿಸದೆ ಉಡಾಫೆಯಿಂದ ವರ್ತಿಸ್ತಾ ಇದ್ದು, ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ಇಂತಹ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಬೇಕು ಅಂತ ತಿಳಿಸಿದರು.
ಇಂಥ ಭ್ರಷ್ಟ ಜೈನ್ ಇಲ್ಲಿಂದ ವರ್ಗಾವಣೆ ಮಾಡಲೇಬೇಕು.
ರೈತ ಮುಖಂಡ ಕುಮಾರ್ ಬೆಂಗಳೂರು ಮಾತನಾಡಿ, ಕೆಲವು ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಈ ಭಾಗದಲ್ಲಿ ಹಲವು ದಿನಗಳಿಂದ ವಿದ್ಯುತ್ ಸಮಸ್ಯೆ ಎದುರಾಗಿದೆ. ಬೇಸಿಗೆಯಲ್ಲಿ ಲೈನ್ಮ್ಯಾನ್ಗಳು ಸರಿಯಾದ ರೀತಿಯಲ್ಲಿ ಜಂಗಲ್ ಕಟ್ ಮಾಡದೇ ಇರುವುದು ವಿದ್ಯುತ್ ಸಮಸ್ಯೆ ಹೆಚ್ಚಾಗಿದೆ ಅಂತ ಬೇಸರ ವ್ಯಕ್ತಪಡಿಸಿದರು. ಸಕಲೇಶಪುರ ವಿಭಾಗ ಸೆಸ್ಕಾಂ ಕಾರ್ಯಪಾಲಕ ಅಭಿಯಂತರ ಜಿಎಂ ಅರ್ಜುನ್, ಆಲೂರು ಸೆಸ್ಕಾಂ ಸಹಾಯಕ ಕಾರ್ಯಪಾಲಕ ರಂಗೇಗೌಡ ಸ್ಥಳಕ್ಕೆ ಭೇಟಿ ನೀಡಿ ಪ್ರತಿಭಟನಾಕಾರರನ್ನ ಮನವೊಲಿಸಿ ವಿದ್ಯುತ್ ಸಮಸ್ಯೆ ಹಾಗೂ ದೂರಿರುವ ಅಧಿಕಾರಿಗಳ ಬಗ್ಗೆ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರಲಾಗುವುದು ಅಂತ ಭರವಸೆ ನೀಡಿದರು. ನಂತರ ಪ್ರತಿಭಟನಾಕಾರರು ಪ್ರತಿಭಟನೆಯನ್ನ ಹಿಂಪಡೆದರು.
ಈಗ ಎಲ್ಲರಿಗೂ ನಾನು ತೆಗೆದು ತೋರಿಸ್ತೀನಿ. ನೀವು ವೀಕ್ಲಿ ಆಫ್ ಕೊಟ್ಬಿಟ್ಟು ಕಳ್ಸ ಅಂತ ಉದ್ದೇಶ ಏನಿದೆ? ನಿಮ್ ಉದ್ದೇಶ ಏನ್ ಹೇಳಿ? ಜನಗಳಿಗೆ ಕರೆಂಟ್ ಇಲ್ಲ, ಕುಡಿಯೋಕ್ ನೀರಿಲ್ಲ, ಕಾಲ್ರ ಬಂದು ಸಾಯ್ತಿದ್ದಾರೆ. ಈಗ ಆಲ್ರೆಡಿ ಡೆಂಗ್ಯೂ ಸ್ಟಾರ್ಟ್ ಆಗಿದೆ. ಏನಾರ ನೋಡಿ ಎಲ್ಲ ಸಾರ್ವಜನಿಕ ಬಂಧುಗಳೇ, ಏನಾರ ಹೆಚ್ಚು ಕಡಿಮೆ ಆದ್ರೆ ಈ ಜೈನೇ ಕಾರಣ. ಯಾರ ಮಗು ಹುಷಾರಿಲ್ದಲೇ ಆಗ್ಲಿ, ಡೆಂಗಿ ಮಲೇರಿಯಾ ಅಂತ ಕಾಯಿಲೆ ಬಂದ್ರೆ, ಯಾಕೆ ಅಂದ್ರೆ ಹೊಳೆ ನಮ್ಮೂರಿನಲ್ಲಿ ಸುತ್ತಮುತ್ತ ಹಳ್ಳಿಗಳಲ್ಲಿ ಕರೆಂಟ್ ಇದು ಹೊಳೆ ನೀರು ಕುಡಿತಿದ್ದಾರೆ. ಅದಕ್ಕೆ ಕಾರಣ ಈ ವ್ಯಕ್ತಿನೇ ಕಾರಣ. ಏನಾರ ಹೆಚ್ಚು ಕಡಿಮೆ ಆದ್ರೆ ಈ ವ್ಯಕ್ತಿನ ನಾವು ಬರ್ದಿಡ್ಬೇಕಾಗತ್ತೆ. ಈ ವ್ಯಕ್ತಿ ಮೇಲೆ ನಾವು ಕಾನೂನು ರೀತಿನಲ್ಲಿ ಕ್ರಮ ತಗೊಳ್ಬೇಕಾಗತ್ತೆ. ಆಯ್ತಾ? ಇದಕ್ಕೆಲ್ಲ ಕಾರಣ ಈ ಜೈನೇ, ದುರಂಕಾರಿ ಜೈ. ಯಾರ ರೆಸ್ಪಾನ್ಸ್ ಮಾಡಿದ್ರೆ ಏನ್ರಿ ಹೇಳ್ರಿ ಸ್ವಾಮಿ, ನಾವು ಅಲ್ಲೇ ಸ್ಪಾಟ್ ಅಲ್ಲಿ ಇರ್ತೀವಿ. ನಮ್ಗೆ ಏನ್ ಹೇಳ್ತಾರೆ ಗೊತ್ತೇವ್ರು? ಸರ್ ನಾನು ಅಲ್ಲೇ ಇದ್ದೀನಿ ಸರ್. ಎಲ್ಲಿ ಸರ್? ಅಲ್ಲಿ ಸರ್ ಆನ್ ಸ್ಪಾಟ್ ಅಲ್ಲಿ ವೈರ್ ಕಟ್ ಆಗಿದೆ ಅಂತ ಹೇಳಿದ್ರೆ ಈ ವ್ಯಕ್ತಿ ಸ್ಪಾಟ್ ಅಲ್ಲಿ ಇರಲ್ಲ, ಬಂದಿರಲ್ಲ, ನಾನು ಅಲ್ಲೇ ಇದ್ದೀನಿ ಅಂತ ಸುಳ್ಳು ಹೇಳ್ತಾನೆ.
ಸರ್ ಕುಮಾರಣ್ಣಂಗ್ ಮಾಡಿ
ಮಾತೆತ್ತಿರ ಮೈ ತುಂಬಾ ಸುಳ್ಳು ಈ ವ್ಯಕ್ತಿ. ಈ ವ್ಯಕ್ತಿ ಇರಕ್ಕೆ ಯಾರೇ ಕಾರಣಕ್ಕೂ ಈ ವ್ಯಕ್ತಿ ಇರ್ಕೊಡ್ದು, ಬೇರೆ ಕಡೆಗೆ ವರ್ಗಾವಣೆ ಮಾಡ್ಬೇಕು. ಮೇಲ್ಮಟ್ಟದ ಅಧಿಕಾರಿ ಬರೋ ತನಕ ಕೂಡ ನಾವು ಕದ್ದಲ್ಲ.
ಅಲ್ವಾ? ನೀವು ಈಗ ಅದಕ್ಕಿಂತ ಮೊದಲು ಲಕ್ಷ್ಮಣ್ ಗೌಡ್ರು ಇದ್ರಲ್ಲ, ಅವರು ಕಿರಣ ಅವರೆಲ್ಲ ಎಷ್ಟು ಬಂದು ಹಗ್ಗ ಎಳೆದು ಅಲ್ಲ ಎಲ್ಲ ಮಾಡಿದ್ರು.
ಲಕ್ಷ್ಮಣ್ ಗೌಡನ ಹಿಡಿದು ಕಟ್ಟಾಕ್ ಮಾಡಿದ್ದು ನಾಗಾವರದಲ್ಲಿ ದನ ಸತ್ತೋಗಿದಾಗ, ಅದಕ್ಕೆ ಅವನು ಇಲ್ಲಿಂದ ಓಡ್ದ.
ನೀವು ಒಂದ್ ದಿವಸ ಲೈನಿಗೆ ಬರಲ್ಲ ಒಂದು. ಆಮೇಲೆ ಒಂದ್ ನಿಮಿಷ, ನೀವು ಅಲ್ಲಿ ಟೆಂಪಲ್ವರೆಗೂ ಇದೆಯಲ್ಲ, ಈಗ ಈ ಮೈನ್ ಲೈನಿಂದ 2-2 ಕಿಲೋಮೀಟರ್ ಇಂಟೀರಿಯರ್ ತೋಟ ಕೊಟ್ಟಿದ್ರು, ಒಂದು ಮನೆನೂ ಇಲ್ಲ, ಒಂದು ಮನೆನೂ ಇಲ್ಲ. ಅಲ್ಲಿ ಒಂದೇ ಒಂದು ಡಿವಾಲ್ ಇಟ್ಟಿದ್ರ. MM ಪಾರಿ ಎಸ್ಟೇಟಿಗೆ ಕೊಟ್ಟಿದ್ರಿ, ಡಿವಾಲ್ ಇಟ್ಟಿಲ್ಲ. ಬಳಕನಹಳ್ಳಿ ಡಾಕ್ಟರ್ ತೋಟಕ್ಕೆ ಕೊಟ್ಟಿದ್ರಿ, ಡಿವಾಲ್ ಇಲ್ಲ. ಅರ್ಜುನ್ ಎಸ್ಟೇಟಿಗೆ ಕೊಟ್ಟಿದ್ರಿ, ಅಷ್ಟಕ್ಕೋದ್ರೂ 500 ಮಕ್ಳಿಗೂ ಕರೆಂಟ್ ಬರಲ್ಲ.
ಇಲ್ಲ, ನೀವೆಲ್ಲ
ಡಿವಾಲ್ ಅಲ್ಲಿ ತೆಗೆದ್ರೆ ಅಟ್ಲೀಸ್ಟ್ ಕರೆಂಟ್ ಆದ್ರೂ ಬರುತ್ತೆ.
ದಿವಾನ್
ನೀವು ಜೈ ಹಾಕೊಂಡು ಇದನ್ನೆಲ್ಲ ಎಸ್ಟಿಮೇಟ್ ಮಾಡ್ದಲೆ ನೀವು ಏನಕ್ಕೆ ಜೈ ಕೆಲಸ ಮಾಡ್ತೀರಿ? ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ. ಆಮೇಲೆ ನಿಮಗೆ ಜಂಗಲ್ ಕಡಿಯೋ ಪರ್ಮಿಷನ್ ಇಲ್ವಾ? ಯಾಕೆ ನೀವು ಬೇಸಿಗೆಯಲ್ಲಿ ಜಂಗಲ್ ಕಡಿಯಲ್ಲ? ಜಂಗಲ್ ಯಾಕೆ ಕಡಿಯಲ್ಲ? ಹೋಲಿ ಪಿಂಗಾಣಿಗಳೆಲ್ಲ ಮುರಿದು ಬರ್ದಾಗ್ಯವಲ್ಲ, ಅವನ್ ಕ್ಲೀನ್ ಮಾಡಿ ಅಂತ ಲೈನ್ ಮ್ಯಾನಿಗೆ ಯಾಕೆ ಹೇಳಲ್ಲ ನೀವು? ನಿಮ್ ಜೈಗೆ ಅಲ್ಲ, ನೀವು ಜೈತನ ಮಾಡಕ್ಕೆ ಏನೇನು?
ಅಹವಾಲುಗಳು ಕೇಳ್ತಕ್ಕಂಥ ವ್ಯಕ್ತಿನ, ಒಳ್ಳೆ ಜೈನ ನೀವು ರಿಪೋರ್ಟ್ ಹಾಕ್ಬಿಟ್ಟು ನಾವು ಇಲ್ಲಿಗೆ ಇದನ್ನ ಬಿಡಲ್ಲ. KJ George ಸಾಹೇಬ್ರು ಯಾರು ಕರೆಂಟು ಪವರ್ ಮಿನಿಸ್ಟ್ರಿಗೆ ನಾವು ಇಲ್ಲಿಂದ ಒಂದು ನಿಯೋಗ ಹೋಗ್ತೀವಿ. ನಿನ್ನೆನೂ ಕೂಡ ನಾನು MLA ಶಾಸಕರ ಮಾತಾಡಿದ್ದೀನಿ. ಈ ಹಿಂದೆ ಶಾಸಕರತವ ಅದು ಏಪ್ರಿಲ್ ಎಂಡ್ ಟೈಮಲ್ಲಿ ಮಾತಾಡುವಾಗ ಇವರಿಗೆ ಆಗ್ಲೂ ಕೂಡ 3 ದಿವಸ ಕರೆಂಟ್ ಇರೋದಿಲ್ಲ. ಆವಾಗ ಮತ್ತೆ ಈ ರೀತಿ ಅತಿವೃಷ್ಟಿಯಾಗಿ ಮಳೆ ಇರಲ್ಲ, ಗಾಳಿ ಇರಲ್ಲ, ಬಿಸಿಲಿರುತ್ತೆ. ಆ ನೋಡಿ, ಫಸ್ಟು ಜಂಗಲ್ ಕ್ಲೀನ್ ಮಾಡಿಸ್ತೀವಿ, ಜಂಗಲ್ ಕಟ್ಸ್ಬೇಕು ಸರ್. ಬೇಸಿಗೆ ಟೈಮ್ನಲ್ಲಿ ಇವರು ಎಲ್ಲಕ್ಕೂ ನೀವು ಜಂಗಲ್ ಕಟ್ಸಿಲ್ಲ ಒಂದು. ಮತ್ತೆ ಪಿಂಗಣಿಗಳ ಹತ್ರ ಬೆಂಕಿ ಕಟ್ತಾ ಇದೆ. ಎಷ್ಟು ಹಿಂಗೇನಾರವ ಹಸುಗಳು ಎಷ್ಟೋ ಹಸುಗಳು ಸತ್ತೋಗಿರೋದುಂಟು. ಜನಗಳು ಅಥವಾ ಶಾಲಾ ಮಕ್ಕಳುಗಳು ಗೊತ್ತಿರಲ್ಲ ಸರ್, ಹಿಂಗ್ ಎಷ್ಟು ಹೊರಿಕತ್ತಾರೆ. ಹೊರಿಕೋದ್ರೆ ಸತ್ತೋದ್ರೆ ಸತ್ತೋಗಿ ನಿಮ್ಮಲ್ಲಿ ಏನ್ ಪರಿಹಾರ ಕೊಡ್ತೀರಾ? ಅಲ್ಲ ತಡೆಯೋಣ ಒಂದ್ ನಿಮಿಷ. ನಿಮ್ಮಲ್ಲಿ ಏನು 1 ಲಕ್ಷ
ವರದಿ ಪ್ರದೀಪ್ ಕೇಕರವಳ್ಳಿ, ಹೊಸಕೋಟೆ.
Mendu News Network, ಸತ್ಯದ ಕನ್ನಡಿ.